ಎಲ್ರಿಗೂ ನಮಸ್ಕಾರ. ಅಲ್ಲಾ ಗಿರಿರಾಜ್ ಕನಕಗಿರಿಯವರ ನೂರು ಗಜಲ್ನಿಂದ ಒಂದು ಗಜಲನ್ನು ವಾಚನ ಮಾಡ್ತಾ ಇದ್ದೇನೆ. ಯಾಕೆ ಎಷ್ಟೊಂದು ಜನ ಅಳುತ್ತಿದ್ದಾರೆ ಕಫನ್ ಸುತ್ತಿದ ನನ್ನ ಶವದ ಮುಂದೆ? ಯಾಕೆ ಎಷ್ಟೊಂದು ಜನ ಅಳುತ್ತಿದ್ದಾರೆ ಕಫನ್ ಸುತ್ತಿದ ನನ್ನ ಶವದ ಮುಂದೆ? ನಾ ಬದುಕಿದ್ದಾಗ ಇವರ್ಯಾರೂ ಬಂದು ಬೊಗಸೆ ಜೋಳ ಇಟ್ಟವರಲ್ಲ ನನ್ನ ಮುಂದೆ. ನಾ ಬದುಕಿದ್ದಾಗ ಇವರ್ಯಾರೂ ಬಂದು ಬೊಗಸೆ ಜೋಳ ಇಟ್ಟವರಲ್ಲ ನನ್ನ ಮುಂದೆ. ಹಸಿವೆಂದು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿದಾಗ ತುಂಡು ರೊಟ್ಟಿ ಕೊಟ್ಟವರೂ ಅಲ್ಲ. ಮತ್ಯಾವ ದರ್ದ್ಗೆ ಇಷ್ಟೊಂದು ಜನ ಅಳುತ್ತಿದ್ದಾರೆ ಬೋರಾಡಿ ನನ್ನ ಶವದ ಮುಂದೆ? ಹಸಿವೆಂದು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿದಾಗ ತುಂಡು ರೊಟ್ಟಿ ಕೊಟ್ಟವರೂ ಅಲ್ಲ. ಮತ್ಯಾವ ದರ್ದ್ಗೆ ಇಷ್ಟೊಂದು ಜನ ಅಳುತ್ತಿದ್ದಾರೆ ಬೋರಾಡಿ ನನ್ನ ಶವದ ಮುಂದೆ? ಬಟ್ಟೆ ಇಲ್ಲದೆ ಚಿಂದಿ ಉಟ್ಟು ಅರೆಬೆತ್ತಲಾಗಿದ್ದಾಗ ತುಂಡು ಬಟ್ಟೆ ಕೊಟ್ಟವರೂ ಅಲ್ಲ. ಈಗ ನನ್ನ ದಫನ್ಗೆ ಮಾರು ಮಾರು ಕಫನ್ ತಂದು ಅಳುತ್ತಿದ್ದಾರೆ ಯಾಕೆ ನನ್ನ ಶವದ ಮುಂದೆ? ಈಗ ನನ್ನ ದಫನ್ಗೆ ಮಾರು ಮಾರು ಕಫನ್ ತಂದು ಅಳುತ್ತಿದ್ದಾರೆ ಯಾಕೆ ನನ್ನ ಶವದ ಮುಂದೆ? ಅನಾಥ ಹುಡುಗಿಯ ಕೈ ಹಿಡಿದು ನಾ ಮದುವೆ ಎಂದಾಗ ಧರ್ಮದವಳಲ್ಲ ಎಂದು ಫತ್ವಾ ಕೊಟ್ಟವರಿವರು. ಅನಾಥ ಹುಡುಗಿಯ ಕೈ ಹಿಡಿದು ನಾ ಮದುವೆ ಎಂದಾಗ ಧರ್ಮದವಳಲ್ಲ ಎಂದು ಫತ್ವಾ ಕೊಟ್ಟವರಿವರು. ಈಗ್ಯಾಕೆ ಅವಳ ಕೊರಳ ತಾಳಿ ಬಿಚ್ಚುತ್ತಿದ್ದಾರೆ ಧರ್ಮವೆಂದು ನನ್ನ ಶವದ ಮುಂದೆ? ಈಗ್ಯಾಕೆ ಅವಳ ಕೊರಳ ತಾಳಿ ಬಿಚ್ಚುತ್ತಿದ್ದಾರೆ ಧರ್ಮವೆಂದು ನನ್ನ ಶವದ ಮುಂದೆ? ನನ್ನ ಹೆಂಡತಿಯ ತುರುಬಿಗೆ ಮೊಳ ಮಲ್ಲಿಗೆ ಹೂ ನೀಡಿದವರೂ ಅಲ್ಲ. ನನ್ನ ಡೋಲಿ ಮೇಲೆ ಮಣಮಣ ಹೂ ತಂದು ಅಳುತ್ತಿದ್ದಾರೆ ಈಗ ನನ್ನ ಶವದ ಮುಂದೆ. ನನ್ನ ಹೆಂಡತಿಯ ತುರುಬಿಗೆ ಮೊಳ ಮಲ್ಲಿಗೆ ಹೂವು ನೀಡಿದವರೂ ಅಲ್ಲ. ನನ್ನ ಡೋಲಿ ಮೇಲೆ ಮಣಮಣ ಹೂವ ತಂದು ಅಳುತ್ತಿದ್ದಾರೆ ಈಗ ನನ್ನ ಶವದ ಮುಂದೆ. ಎಲ್ಲ ನಾಟಕ ಗಿರಿರಾಜನ ಹೆಣದ ಮುಂದೆ ಎಲ್ಲರೂ ಒಂದೇ. ನಾಳೆಯಿಂದ ನನ್ನವಳು ಕಾಯುತ್ತಾಳೆ, ನಾಳೆಯಿಂದ ನನ್ನವಳು ಕಾಯುತ್ತಾಳೆ ನಾ ಸತ್ತ ಜಾಗದಲ್ಲಿ ದೀಪದ ಮುಂದೆ. ನಾಳೆಯಿಂದ ನನ್ನವಳು ಕಾಯುತ್ತಾಳೆ ನಾ ಸತ್ತ ಜಾಗದಲ್ಲಿ ದೀಪದ ಮುಂದೆ. ಧನ್ಯವಾದಗಳು.